ಬೆಳೆಗಾರರ ಮಿತ್ರರೇ, ಕಾಡಾನೆಗಳ ದಾಳಿಗೆ ಸಂಬಂಧಪಟ್ಟಂತೆ ರೈತರ ಬೆಳೆಗಾರರ ಹೋರಾಟದ ಫಲವಾಗಿ ಬಿಕ್ಕೋಡಿನಲ್ಲಿ ಆನೆ ಕಾರ್ಯಪಡೆ ಕಚೇರಿ ಪ್ರಾರಂಭಿಸಬೇಕು ಎಂದು ಬೆಳೆಗಾರರು ರೈತರ ಹೋರಾಟಕ್ಕೆ ಮಾನ್ಯ ಅರಣ್ಯ ಸಚಿವರು ಬಿಕ್ಕೋಡಿನಲ್ಲಿ ಜಿಲ್ಲಾ ಆನೆ ಪಡೆ ಕಚೇರಿಗೆ ಕಳೆದ 2 ತಿಂಗಳ ಹಿಂದೆ ಸುಮಾರು 40 ಲಕ್ಷ ರೂ ವೆಚ್ಚದಲ್ಲಿ ಜಿಲ್ಲಾ ಕಾರ್ಯಪಡೆಯ ಕೇಂದ್ರಕ್ಕೆ ಭೂಮಿ ಪೂಜೆ ನಡೆಸಿದ್ದು ಸರಿಯಷ್ಟೇ ವೇಗವಾಗಿ ಕಚೇರಿ ಕೆಲಸವೂ ಪ್ರಾರಂಭವಾಗಿ ನಡೆದಿದ್ದು ಕಾರ್ಯಪಡೆಯ ಕಚೇರಿಯ ಕೆಲಸ ಅತ್ಯಂತ ಕಳಪೆ ಮಟ್ಟದಿಂದ ಕೂಡಿದ್ದು ಸ್ಥಳೀಯರು ಇದರ ಬಗ್ಗೆ ಅರಣ್ಯ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಕೆಲಸ ಮುಂದುವರಿಸಿದ್ದು ಇದು ಅತ್ಯಂತ ಕಳಪೆಯಾಗಿದೆ. ಇದರ ಬಗ್ಗೆ ನಾಳೆ ಬೆಳಗ್ಗೆ ತೊಂದರೆ ಮಂಗಳವಾರ 10 ಗಂಟೆಗೆ ಬಿಕ್ಕೋಡಿನ ಜಿಲ್ಲಾ ಆನೆ ಕೇಂದ್ರ ಕಾರ್ಯಪಡೆ ಬಳಿ ಪ್ರತಿಭಟನೆ ಹಮ್ಮಿಕೊಂಡಿದ್ದು ಎಲ್ಲ ಬೆಳೆಗಾರರು ರೈತರು ಭಾಗವಹಿಸಬೇಕೆಂದು ವಿನಂತಿ ಮಾಡುತ್ತೇನೆ. ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಮತ್ತು ಸದಸ್ಯರುಗಳು, ತಾಲೂಕು ಕಾಫಿ ಬೆಳೆಗಾರರ ಸಂಘ ಬೇಲೂರು. ನ್ಯೂಸ್ ಬ್ಯೂರೋ ವಿನೋದ್, ಪತ್ರಕರ್ತರು, ಬೇಲೂರು.